C M ಅವರು ರೋಡ್ ಶೋ ಮಾಡುವಾಗ ರಿಯಾಜ್ ಅನ್ನೋ ಒಬ್ಬ ವ್ಯಕ್ತಿ ಗನ್ ಇಟ್ಕೊಂಡು ಬಂದು ಸಿ ಎಂಗೆ ಹಾರವನ್ನು ಹಾಕ್ತಾರೆ ಸರ್.
ನೋಡಿ, ಯಾರ್ಯಾರು ಅವ್ರವ್ರ ಸೆಕ್ಯೂರಿಟಿಗೆ ಏನೇನು ಇಟ್ಕೊಂಡಿರ್ತಾರೋ, ಈಗ ನನ್ನ ಜೊತೆ ಇರೋಂಥ ಎಲ್ಲ ಗನ್ಮೆನ್ಗಳು ತಗಲಾಕೊಂಡಿರ್ತಾರೆ, ಗನ್ ಇಟ್ಕೊಂಡಿರ್ತಾರೆ, ಪಕ್ಕದಲ್ಲಿ ನಿಂತಿರ್ತಾರೆ.
ಹಾಗಾಗಿ
ಯಾವ ಭದ್ರತೆ? ಮಾತಾಡೋಕ್ಕೆ ಏನಾದ್ರು ಇದ್ದರೆ, ಒಳ್ಳೆ ವಿಚಾರ ಇದ್ದರೆ ಮಾತಾಡಲಿ. ಪಾಪ ಏನು ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಈ ಮಾತಾಡೋದ್ರಿಂದ ಏನು ಪ್ರಯೋಜನ ಏನಾಗುತ್ತೆ?
ಸರ್, ಒಂದು ಒಳ್ಳೆ ವಿಚಾರ ಅಂದ್ರೆ ಈಗಾಗಲೇ ಲೋಕಸಭೆ ಚುನಾವಣೆ ನಂತರ ಸೆಂಟ್ರಲ್ ಮಿನಿಸ್ಟರ್ ವಿಚಾರ ಚರ್ಚೆ ಆಗ್ತಾ ಇದೆ. ಕುಮಾರಸ್ವಾಮಿ ಅವರು ಕೃಷಿ ಸಚಿವ ಖಾತೆ ಕೊಟ್ರೆ ನಿಭಾಯಿಸ್ತೀನಿ ಅಂತ ಹೇಳಿದ್ದಾರೆ ಸರ್. ಮೋದಿ ಅವರು ಮಂಡ್ಯದಿಂದ ಆಯ್ಕೆ ಮಾಡಿದ್ರೆ ನಾನು ಕೃಷಿ ಸಚಿವ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅಯ್ಯೋ ನೋಡಪ್ಪ, ಆಸೆ ಯಾರು ಏನು ಬೇಕಾದ್ರೂ ಪಟ್ಕೊಳ್ಳಿ, ಕೃಷಿ ಸಚಿವರಾಗಲಿ ವಿತ್ತ ಸಚಿವರಾಗಲಿ ನಮ್ಮದೇನು ಅಭ್ಯಂತರ ಇಲ್ಲ. ಫಸ್ಟು ಎನ್ ಡಿ ಎನೇ ಬರಲ್ಲ, ಎನ್ ಡಿ ಎ ಬರದೆ ಹೆಂಗಾಗ್ತದೆ? ಈಗ ನಮ್ಮ ರಾಜ್ಯದಲ್ಲಿ ಹೇಳ್ತಾ ಇಲ್ವೇ, ನಾವೇನೋ ದೊಡ್ಡದಾಗೆ ಸಾಧನೆ ಮಾಡ್ತೀವಿ, ರಾಜ್ಯದಲ್ಲಿ ಇಪ್ಪತ್ತೈದು ಜನ ಬಂದ್ಬಿಡ್ತಾರೆ, ಮೂವತ್ತು ಜನ ಬರ್ತಾರೆ, ನಲ್ವತ್ತು ಜನ ಬರ್ತಾರೆ, ಐವತ್ತು ಜನ ಬರ್ತಾರೆ, ಸರ್ಕಾರ ಮಾಡ್ತೀವಿ ಅಂತ. ಹಂಗೆ ಕೆಲವು ಕನಸು ಕನಸು ಕಾಣಬೇಡ ಅಂತ ನಾ ಹೇಳೋಕ್ಕಾಗ್ತದ? ಕನಸು ಕಾಣ್ತಾ ಇರಲಿ.
ಸರ್, ದಿಂಗಾಲೇಶ್ವರ ಶ್ರೀಗಳೇನಾದ್ರು ನಿಮ್ಮನ್ನು ಸಂಪರ್ಕ ಮಾಡಿದ್ರಾ ಸರ್?
ಇಲ್ಲ, ಭಾಳ ಜನ ನಮ್ಗೆ ಒತ್ತಡ ಹೇಳ ಇದೆ. ನಾನಿನ್ನೂ ಮುಖ್ಯಮಂತ್ರಿಗಳ ಹತ್ರ ತೀರ್ಮಾನ ಮಾಡಿಲ್ಲ. ನಾನು ರಾತ್ರಿ ಇವತ್ತು ಮಾತಾಡ್ತೀನಿ. ಸದ್ಯಕ್ಕೇನಿಲ್ಲ, ನಾನು ಬಿ ಫಾರ್ಮ್ ಅಂತೂ ನಮ್ಮ ಅಭ್ಯರ್ಥಿ ಕೊಟ್ಟು ಕಳಿಸಿದ್ದೀನಿ. ಭಾಳ ಜನ ಸ್ವಾಮಿಗಳು, ಎಲ್ಲ ಜನ ಭಾಳ ಜನ ಸ್ವಾಮಿಗಳಂತೂ ಬೇರೆ ಸ್ವಾಮಿಗಳು ಅವ್ರು ನನ್ನ ಹತ್ರ ಮಾತಾಡಿಲ್ಲ. ರಾಜ್ಯದ ವಿವಿಧ ಮೂಲೆಯಿಂದ ಅನೇಕ ಶರಣರು ಈ ವಿಚಾರ ಮಾಡ್ತಾ ಇರ್ತಾರೆ.
ಸರ್, ರಾಜ್ಯಕ್ಕೆ ರಾಹುಲ್ ಗಾಂಧಿ, ಸೋನಿಯಾ, ಪ್ರಿಯಾಂಕಾ ಗಾಂಧಿ ಅವರು ಬರೋದು ಸರ್.
ಬರ್ತಾರೆ, ಎರಡು ದಿನ ಟೈಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಟೆಂಟೇಟಿವ್ ಡೇಟ್ ಬಂದಿದೆ, ಫೈನಲ್ ಆದಮೇಲೆ ನಾನು ನಿಮ್ಗೆ ಅದನ್ನು ತಿಳಿಸ್ತೀನಿ. Thank you.